ತಂದಿನಿ ಬೂಲೋರ ನೋಡಕ ನೀ ಬಾರ, ಹೋಗುನು ಇಬ್ಬರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗ್ಯಾರ ನಿಮ್ಮ ಗಾಡಿ ನೋಡ್ಯಾರ, ಐತಂತ ಸೂಪರ ಅರಪನ ಹಚ್ಚಿ ಹೇಳ್ಯಾರ. ಆಗ ನೀ ಗೆಳತಿ ಒಮ್ಮೆರ ಇವರ ಲವ್ವರ, ಯಾವತ್ತು ದಿಲದಾರ ಶ್ರೀಮಂತ ಡ್ರೈವರ. ಮರಿಬ್ಯಾಡ ನೀ, ತೊರಿಬ್ಯಾಡ ನೀ,
ಏ
ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಮುರಿಬ್ಯಾಡ ನೀ. ಕಾಲೇಜ ಹೆಣ್ಣ ಕೆಂಪನ ಬಣ್ಣ, ಮರತ್ಯಾಕ ಕೊಂತಿ ನನ್ನ, ಹೊಡದರ ಹಾರ್ನ ಬರತಿದ್ ನೀನ, ಹೊಳ್ಳಿ ನೋಡಿ ಹೊಡಿಯಾಕಿ ಕಣ್ಣ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ
ಮಾಡತೀನಿ ತಾಟ.
ಏ ಕಲಿಸಿದಿ ನಿಮ್ಮವ್ವ ಮಾಡಿಸ್ಯಾಳ
ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಏ ಕಲಿಸಿದಿ ನಿಮ್ಮವ್ವ ಮಾ
ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಏ ಮಾಡಿದ್ದು ಮರ್ತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದು ಮರ್ತಾಳ ಹಳ್ಳಿ ಜಾತ್ರೆಗೆ ಬಂದಾಳ.
ಬಂದಾಳ
ಹೆಂಗ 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 ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ,
ಬಣ್ಣ
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ,
ಬಣ್ಣ
ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ
ರಗಮೀನ
ಏ ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬೆಟ್ಟಿ ಎಲ್ಲ ಬೆಣ್ಣ.
ನಾ
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಮ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ.
ಕಡಿ ಬಿಡಿಕೆ ನಿಂತಾಳ ಕಡಿ ಬಿಡಿಕೆ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬಂದಾಳ ನನ್ನ ಹುಡುಕಿ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರ ಪೇಪರ ಬರಲಾಕ, ಪೇಪರ ಬರಲಾಕ.
ಪೇಪರ್ ಈಗಿನ ಹುಡುಗರು ಸಾಲಿ ಕಲಿಯತರ ದನ ಕಾಯುದಕ್ಕ ದನ ಕಾಯುದಕ್ಕ.
ಹೇಗಿನ ಹುಡುಗರು ಸಾಲಿ ಕಾಯುದಕ ಕೊಟ್ಟ ಮತ್ತ ಮರಿಯಕ ಒಟ್ಟ ನನ್ನ ಮನಸ್ಸೆಲ್ಲ
ಬರುತ್ತೇನ ನಾ ಬರುತ್ತೇನ, ಗಟ್ಟಿ ಮನ್ಸ ಮಾಡಿ ಗಂಡನಾಗಿ ಹೋಗ ಮಾರಿ ನೋಡಿ ಉಳಿತೇನ ನಾ ಉಳಿತೇನ.
ಗಟ್ಟಿ ಧೈರ್ಯ ಗಂಡನ್
ಕೊಟ್ಟ ಮನಿಯಾಗ ಒಟ್ಟ ನನ್ನ ಬಾಳೆಯಾಗುದಿಲ್ಲ, ಸಾಯ್ತೇನ ನಾ ಸಾಯ್ತೇನ.
ಏ
ಸತ್ತ ಮರುದಿನ ನಾ ಸಾಯಕ ಗಟ್ಟಿದಾರಿ ಕಾಯ್ತೇನ ನಾ ಕಾಯ್ತೇನ. ಮರತ್ಯಾಂಗ ಇರಲಿ ನಾ ನಿನ್ನ ಮನದಾಗ ಉಳದಿಯೋ ನೀನ. ಎಲ್ಲಿತನ ಮಾಡಿದ ಪ್ರೀತಿ ಕನಸಂತ ತಿಳಿದೋಗನೇನ. ಕೆಟ್ಟೈತಿ ನಮ್ಮ ಹಣೆ ಬಾರ, ವಿಧಿ ಮಾಡ್ಯಾನೋ ಅಡತಾರ ಕೊಡತಾರ ನನ್ನ ಕೊಡತಾರ. ನೋಡಾಕ ನಾಳೆ ಬರ್ತಾರ. ಏ ಗಟ್ಟಿ ಮನಸ್ಸ ಮಾಡ, ನಾ ಬರತೇನ ನಿನ ಕೂಡ. ಏ ಗಟ್ಟಿ ಮನಸ್ಸ ಮಾಡ, ನಾ ಬರತೇನ ನಿನ ಕೂಡ. ಏ ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಟುಕೊರಗೆ ನನ್ನ ಕೊಡತಾರ ಕೊಡತಾರ ನಮ್ಮ ಕೊಡತಾರ. ನೋಡಾಕ ನಾಳೆ ಬರತಾರ.
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ
ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ, ಊರಾಗ ನಾನೇ ಮೆಂಬರ.
ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೇಂಬರ.
ಏ ಹುಡುಗಿ ಏಕ ನಂಬರ, ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ, ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ, ಊರಾಗ ನಾನೇ ಮೆಂಬರ. ಕೊಟ್ರ ನಿನ್ನ ನಂಬರ, ಊರಾಗ ನಾನೇ ಮೆಂಬರ.
ಕೈಲಾಸದೊಳಗ ಗುರುವಿನ ಸೇವ ಮಾಡ್ಯಾನ ಮೋಗಿ. ಆ ಭಕ್ತರ ಉದ್ಧಾರಕ್ಕಾಗಿ ಎಳೆದು ಬಂಧಾನ ಧರೆಗೆ.
ಧರುಗೆ
ಇಳದೆ ಮೂರರ ಮುಂಗಡೆಗೆ ಕರ್ಕೊಂಡು ಗೊರವಿ, ಇಳದೆ ಮೂರರ ಮುಂಗಡಿಗೆ ಕರ್ಕೊಂಡು ಗೊರವಿ.
ಗುರವಿಗೆ ಗುರವಿಗೆ
ಹೋಮದ ಕಂಬಳಿ ನೇಮದ ಬೆತ್ತ ಹಾಕೊಂಡು ಹೆಗಲಿ, ಹೋಮದ ಕಂಬಳಿ ನೇಮದ ಬೆತ್ತ ಹಾಕೊಂಡು ಹೆಗಲಿಗೆ.
ಎಗರಿಗೆ
ನಡೆ ಹೋಗೋ ನಮ್ಮ ಮೆಟ್ಟಿಗೆ ಮುತ್ಯನ ಬೆಟ್ಟಿಗೆ, ನಡಿ ಹೋಗೋ ನಮ್ಮ ಮೆಟ್ಟಿಗೆ ಮುತ್ಯನ ಬೆಟ್ಟಿಗೆ.
ಮುತ್ತಲ ಬೆಟ್ಟಿಗೆ
ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗಿ, ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗಿ.
ಹೋಗಿ
ಏ ಹರದ ಹುಡುಗರ ತಲಿ ಕೆಡಸಿದಿನಿ
ಪೊಲ್ಲ
ಏ ಮಾಡತಾಳ ಡೌಲ ಪಕ್ಕ ಜವರೆ
ಮಾಲ.
ಏನ ಮಸ್ತ ಮೈಯ ಮಾಟ ಹೋಗೈತೆ ತಲಿಯ ಕೆಟ್ಟ, ಏನ ಮಸ್ತ ಮೈಯ ಮಾಟ ಹೋಗೈತಿ ತಲಿಯ ಕೆಟ್ಟ. ಒಂದ ಬಾರ
ಕಟತೇನೆ ಕರ್ಮನಿದಾರ,
ನೀವು ಒಂದ ಬಾರ ಕಟ್ಟತೀನ ಕರ್ಮನೆ ಧಾರ.
ಏ ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಏ ನಡ ಹಟ್ಟಿ ನಗರ ಇದ್ದ ಶಿವಂಪುರ ಹಟ್ಟಿಗೆ. ಆ ಬಡತನ ಸಂಸಾರ ಬಳ ಕಡೆದ ಅವನಿಗೆ. ಆ ಬಿದ್ದನ ಪಾದಿಗೆ ಐಶ್ವರ್ಯ ಕೊಟ್ಟನ ಅವನಿ, ಬಿದ್ದನ ಪಾದಿಗೆ ಐಶ್ವರ್ಯ ಕೊಟ್ಟನ ಅವನಿ.
ಅವನಿಗೆ ಕೊಟ್ಟನವನಿಗೆ
ಭಕ್ತಿದಿಂದ ದುಡ್ದರ ಕೈಯ ಬಿಡೋದಿಲ್ಲ ಮೋಗಿ, ಭಕ್ತಿದಿಂದ ದುಡ್ದರ ಕೈಯ ಬಿಡೋದಿಲ್ಲ ಮೋಗಿ.
ಹೋಗಿ
ನಡಿ ಹೋಗು ನಮ್ಮ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ನಡಿ ಹೋಗು ನಮ್ಮ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗಿ, ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗಿ.
ಹೋಗಿ
ಏ ನೋಡ ಹಟ್ಟಿ ನಾಗರಾಯ ಇದ್ದು ಶಿವಂಪುರ ಹಟ್ಟಿಗೆ.
ಆ ಬಡತನ ಸಂಸಾರ ಬಾಳ ಕಾಡಿತವನಿಗೆ. ಆ ಬಿದ್ದನ ಪಾದಿಗೆ ಐಶ್ವರ್ಯ ಕೊಟ್ಟನವನಿಗೆ, ಬಿದ್ದನ ಪಾದಿಗೆ ಐಶ್ವರ್ಯ ಕೊಟ್ಟನವನಿಗೆ.
ಕೊಟ್ಟನವನಿಗೆ
ಭಕ್ತಿದಿಂದ ದುಡ್ದರ ಕೈಯ ಬಿಡೋದಿಲ್ಲ ಭಕ್ತಿದಿಂದ ದುಡ್ದರ ಕೈಯ ಬಿಡೋದಿಲ್ಲ ಮೋಗಿ.
ಹೋಗಿ ಗೆ ನಡೆ ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ನಡೆ ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಡಗಡ ಮೋಗೆ, ಬಂದ ಸಂಕಟ ಬಯಲ ಮಾಡವ ನಡಗಡ ಮೋಗೆ.
ಏ ಎಂಬತ್ತ ನಾಲ್ಕು ಲಕ್ಷ ಜನ್ಮ ಬಂದಿದೆ ನೀ ತಿರಗಿ. ಆ ನಾನೇ ಅಂತ ಮೆರಿಬೇಡ ಒಮ್ಮೆ ಹೋಗುದು ಮಣ್ಣಿಗೆ. ಏ ಮಾಡಿದ ಕರ್ಮ ಬಿಡುವುದಿಲ್ಲ ಇರ್ತದ ಬೆನ್ನಿಗೆ, ನೀ ಮಾಡಿದ ಕರ್ಮ
ಕರ್ಮ ಬಿಡುವುದಿಲ್ಲ ಇರ್ತದ ಬೆನ್ನಿಗೆ.
ಗುರವಿಗೆ ದುಡಿಯ ತಮ್ಮ ನೀ
ನೀನು ಆಳಾಗಿ ಮುತ್ಯಾಗ ದುಡಿಯ ತಮ್ಮ
ಮುತ್ಯಾಗ ನೀನು ಆಳಾಗೆ.
ನಡೆ ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ನಡೆ ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಡಗಡ ಮೋಗೆ, ಬಂದ ಸಂಕಟ ಬಯಲ ಮಾಡವ ನಡಗಡ ಮೋಗೆ.
ಹೋ ಹೋ ಹೋ.
ಸಿದ್ದೋನ
ಯಾಕ್ ತರ್ಬಿದ್ರು ಗಾಡಿ?
ಯಾಕ ತರಿಬಿದಪ್ಪ ಅಂತಂದ್ರ,
ಪಂಚರ್ ಐತನಿವ?
ಏಯ್ ಹಂಗಲ್ಲ ಮಗನ, ಜಾನಪದ ಹಾಡಬೇಕಾಗ್ಯದ, ಟೈಮ್ ಆಗ್ಯದ.
ಹೆಂಗ್ರಿವ? ಜಾನಪದ ಹಾಡಬೇಕಾಗ್ಯದ.
ಯಾಕಪ್ಪ ಅಂತ ಕೇಳಿದ್ರ, ಇಷ್ಟೆಲ್ಲಾ ದೈವ ಕೂತದಪ್ಪ ಅಂತಂದ್ರ ಎಲ್ಲಾರಿಗೂ ಒಂದೇ ತರ ಹಾಡಬೇಕಾಗಿರುದಿಲ್ಲ.
ಯಾಕ್ರಿವ? ಹೌದ್, ಎಲ್ಲಾ ತರ ಹಾಡ್ಬೇಕಾಗಿರ್ತಾವ.
ಜಾನಪದ ಬೇಕು ಬೇಡ?
ಜಾನಪದ ಹಾಡಮೇನ್ ಬ್ಯಾಡ್ರಿ, ಎಲ್ಲಾ ನಮ್ ಪಾರ್ಟಿನೇ ಅದ್ ನೋಡಿ ಇಲ್ಲಿ.
ನಿಂದಿ
ಹಾ
ಇರ್ಲಿ,
ಇರ್ಲಿ.
ಹೊಸಾದ ಜಾನಪದ ಹೆಂಗ ಕೇಳು.
ಹೆಂಗ್ರಿವ ಹೊಸದು?
ನೀ ಆ ಕಡೆ ನೋಡ್ಬೇಡ, ಇದಕ್ ನೋಡು, ಇದಕ್ಕೇನ್ ಬರ್ತದೆ ಬ್ಯಾನಿ.
ಓಕೆ.
ತಂದಿನಿ ಭೂಲೋರ ನೋಡಕ ನೀ ಬಾರ, ಹೋಗುನು ಇಬ್ಬರು ಕೂಡಿ ಹೈದರಾಬಾದ ಟೂರ.
ಎಂತೆಂತ ಹುಡುಗ್ಯಾರ
ಎಂತೆಂತ ಹುಡುಗ್ಯಾರ ನಿಮ್ಮ ಗಾಡಿ ನೋಡ್ಯಾರ, ಐತಂತ ಸೂಪರ ಅರಪನ ಹಚ್ಚಿ ಹೇಳ್ಯಾರ.
ಆಗ ನೀ ಗೆಳತಿ ಒಮ್ಮೆರ ಇವರ ಲವ್ವರ, ಯಾವತ್ತು ದಿಲದಾರ ಶ್ರೀಮಂತ ಡ್ರೈವರ, ಮರಿಬ್ಯಾಡ ನೀ
ತೊರಿಬ್ಯಾಡ ನೀ,
ಏ ಮರಿ
ಮರಿಬ್ಯಾಡ ನೀ, ತೊರಿಬ್ಯಾಡ ನೀ.
ನನ್ನ ಪ್ರೀತಿಯ ಮುರಿಬ್ಯಾಡ ನೀ.
ಕಾಲೇಜ ಹೆಣ್ಣ ಕೆಂಪನ ಬಣ್ಣ, ಮರತ್ಯಾಕ ಕೊಂತಿ ನನ್ನ, ಹೊಡದರ ಹಾರ್ನ ಬರತಿದ್ದ ನೀನ, ಹೊಳ್ಳಿ ನೋಡಿ ಹೊಡಿಯಾಕಿ ಕಣ್ಣ.
ನಿನಗೆ ಎಷ್ಟು ಹುರುಪು. ಇನ್ನೊಂದು ಹೆಂಗ?
ಇನ್ನೊಂದ್ ಹೆಂಗ್ರಿ ಇವ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ
ಮಾಡತೀನಿ ತಾಟ, ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಏ ಕಲಿಸಿ ನಿಮ್ಮವ್ವ ಮಾಡಿಸ ಏ ಕಲಿಸಿದಿ ನಿಮ್ಮವ್ವ ಮಾ
ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಏ ಮಾಡಿದ್ದು ಮರುತಾಳ ಹಳ್ಳಿ ಜಾತ್ರೆಗೆ ಬಂದ,
ಬಂದಾಳ
ಮಾಡಿದ್ದು ಮರುತಾಳ ಹಳ್ಳಿ ಜಾತ್ರೆಗೆ ಬಂದಾಳ. ಹೆಂಗ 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 ಹೆಂಗ
ಜಾತ್ರೆ ಯಾಕೆ ಬಂದ್ಲೆ ಹೊಳ್ಳಕ್ಕಿ?
ನಿನಗೆ ಗೊತ್ತ. ಅದಕ್ಕ ಇರ್ಲಿ, ಬಾಳೇನ ಹಾಡುವಂತ ಅವಶ್ಯಕತೆ ಇಲ್ಲ.
ಏರ್ಲಿ. ಹಾವ್
ನನ್ನ ತಾಯಿ ನನ್ನ ತಾಯಿ ಬಳದವರು ಬಹಳ ಚಂದ
ಕೂತೀರಿ.
ಗೊತ್ತಾರ, ಅವ್ರ ಮೇಲೆ ಹಾಡಬೇಕಾಗ್ಯಾದ.
ಹಾಡ್ಬೇಕಾಗ್ಯದ್ರಿ ಇವ ತಾಯಿ ಬಳಗದ ಮ್ಯಾಲ.
ಅವ್ವ ಬ ಅವ್ವಗಳು ಕೂತಾರ ನನ್ನ ಮಾತ ಹೇಳೋದ.
ಏನ್ ಮಾತು ಹೇಳಿದವ ನಿಮ್ ತಾಯಿ ಬಳಗಕ್ಕ?
ಅವ್ವಗಳು ಲಕ್ಷ ಕೊಟ್ಟೆ ಕೇಳ್ರಿ ಮಾತ.
ಈಗ ರಾತ್ರಿ ಹೋಗಿ ಒಂದ್ ಲಕ್ಷ ರೂಪಾಯಿ ಕೊಟ್ಟು ತರ್ಬೇಕ ಅವ್ರ ಮನಿಗ್ ಹೋಗಿ.
ಹೇ ಹಂಗಲ್ಲ ಮಗನ, ಲಕ್ಷ ಅಂದ್ರ ಒಂದ್ ಲಕ್ಷ ರೂಪಾಯಿ ರೊಕ್ಕ ತಿಳಿಬೇಡ ನೀ.
ಹೆಂಗ್ರಿವಾ? ಮತ್ತೇನ್ರಿವಾ?
ಚಿತ್ತ ಇಲ್ಲೇ ಇಟ್ಟು ಕೇಳನ್ಲಕ್ಕತ್ತಿನ್ನ.
ನೋಡ್ಯವ, ನಮ್ಗ ಇಂಗ್ಲಿಷ್ ಬರೋದಿಲ್ಲ, ನಾವ್ ಕನ್ನಡ ಮೀಡಿಯಂ.
ಅದಕ್ಕ ಇರ್ಲಿ.
ಹಾವ್
ಮತ್ತ ಗಾಡ್ಯಾಗ ಎಟ್ಟ ಮಾತಾಡ್ಲತ್ತಿದೆಯಲ್ವ.
ಅವ್ ದೊಡ್ಡ ಇಂಗ್ಲಿಷ್ ಅವು.
ಇವತ್ತ ಮುತ್ಯನ ಜಾತ್ರೆಗೆ ಡೊಳ್ಳಿನ ಪದ್ಯಗಳನ್ನ ಕೇಳಾಕ ಅತ್ತ ದೇವರು ಬಂದಿರಿ ಮತ್ತು ಸ್ವಸ್ಥರು ಬಂದಿರಿ.
ಹೌದಾ? ಬಂದಿರಿ. ಅತ್ತಿದೇರೆ ಬಾಳ ಕಮ್ಮಿ ಅದಾರ ಇದ್ರಾಗ,
ಸ್ವಸ್ಥರ ಜಾಸ್ತಿ ಇದಾರತ್ತಿ.
ಸೊಸೆದೇರೆ ಬಾಳ ಜಾಸ್ತಿ ಕಾಣಕತ್ತಾರ.
ಇರ್ಲಿ.
ಆ
ಹೆಂಗಪ್ಪ ಅಂತ ಕೇಳಿದ್ರ, ಮನಿ ಒಳಗ ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದು ಅಂದ್ರೆ ಏನು ಮಾಡಬೇಕು?
ಹೆಂಗ್ರಿವಾ? ಹೌದಾ? ನೀ ಬಾಳ ಮಳ್ಳದ ಹೇಳವ, ತಳ ಕುಂದ್ರ ನೀ.
ಯಾಕೋ
ಅತ್ತಿ ಸೊಸಿ ಜಗಳ ಬರಬಾರ್ದಂದ್ರ ನನ್ನ ಮಗ ಹೇಳ್ತಾನ ಈಗ.
ಏನ್ ನಿನಕಿಂತ ದೊಡ್ಡ ಕಾಣ್ತಾನಲ್ಲ ನಿನ್ನ ಮಗ.
ಅತ್ತಿ ಸೊಸಿ ಜಗಳ ಬರಬಾರ್ದಂದ್ರ ಏನ್ ಮಾಡ್ಬೇಕು?
ಹಾ, ಏನ
ನಾನೇ ಹೇಳ್ತೀನಿಲ್ಲ. ಅತ್ತಿ ಸೊಸಿ ಜಗಳ ಬರಬಾರ್ದಂದ್ರ ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು. ಜಗಳ ಕುಚ್ ಬಿ ನೈ.
ಕುಚ್ ಬಿ ನೈ ಅಂದ್ರ
ಅದು ಮುಂಜಾನೆ ಹೇಳ್ತೀನಿ ಹೇಳವು, ಎರಡ್ ದಿನ ಸಾಲಿಗೆ ಹೋಗಿ ಹೇಳ್ತೀನಿ.
ನೀ ಏನ್ ಹೇಳ್ತಿ? ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರ ಮಗನಿಗೆ ಹೊಟ್ಟೆ ಮದುವೆ ಮಾಡಬಾರ್ದು.
ಮಾಡಬಾರ್ದು.
ಇಲ್ಲಿ ಹೇಳೋದು ಬಿಡ್ತೀನಿ, ನಿನಗೆ ಹೇಳ್ತೀನಿ.
ನೀವು ಬರ್ರಿ, ನನಗೆ ಬರ್ರಿ.
ಮತ್ತ ನೀನೇ ಅಡ್ಡ ಮಾತಾಡೋ ಮಗನ.
ಹೇಳ್ರಿ ಹೇಳ್ರಿ.
ಈ ಸದ ಅಪರೂಪಕ್ಕೆ ನಿನಗೊಂದ್ ಹೆಣ್ಣು ಫಿಕ್ಸ್ ಆಗ್ಯಾದ.
ಫಿಕ್ಸ್ ಆಗ್ಯದ್ರಿ ಅವ.
ಮತ್ತ ಅತ್ತಿಗೆ ಸೊಸಿಗೆ ಜಗಳ ಬರ್ತೈತಂದ್ರ ಕ್ಯಾನ್ಸಲ್ ಮಾಡ್ಕೊಂಡ್ ಬಿಡೋನ್ ಬಿಡು.
ಹಾ, ಇದು ತಪ್ಪಾತದ ಗುಳೆ ಇದು.
ಯಾಕ
ಇನ್ನ ನೋಡ ಮನಿಗ್ ಬಂದಿನ ಹೆಂಗ ಹೆಂಗ್ ಹೊಣತದ ಎತ್ತ
ಎತ್ತ ಏಯ್
ಎತ್ತಿದ್ದಂಗೆ ಈಕಿಗೆ ಮಕ್ಕೋತಾಳ, ಗದ್ದೆ ಹೊಡಿತಾಳೋ.
ಇರ್ಲಿ, ಹಂಗಿಲ್ಲ ಸಿದ್ದು ಅನ್ನ.
ಆ ಹೆಂಗ್ರಿ ವಾ?
ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರ ಅಲ್ಲೊಂದು ಮಾತದ ಮಗನ.
ಏನ್ ಮಾತಂದ್ರಿ ವಾ?
ಅದು ಮಾತು ಎಂತದು?
ಎಂತದದು?
ಆ ಏನಪ್ಪಾ ಅದಕ್ಕೆಂದ್ರ ಅತ್ತೆ ತಿಳ್ಕೊಬೇಕಾಗ್ಯದ ಸೊಸಿಗೆ.
ಏನತ್ತ?
ಇಕ್ಕಿ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟಿಲಿ ಹುಟ್ಟಿರ್ತಕ್ಕಂತ ಮಗಳದಾಳತ್ತೇಳಿ ಅತ್ತಿ ಸೊಸಿಗೆ ತಿಳಿದು ನಡಿಬೇಕು.
ಹೌದ್. ಹಾ ಹೌದ್ ಹೌದ್ ಹೌದ್.
ಕುಡಿ, ನೀರು ಕುಡಿನಿ.
ಇಲ್ಲ ಹೇಳು ಬಾಗ ಮುಚ್ಚ.
ಏನ ಸೊಸಿ ಏನ ತಿಳಿಬೇಕು?
ಏನ್ರಿ ವಾ?
ಇಕ್ಕಿ ನನ್ನ ಅತ್ತಿ ಅಲ್ಲ.
ಈಕೆ ನನ್ನ ಕತ್ತಿ.
ಹೇಯ್, ನೀವು ಒಲಿ ಬ್ಯಾರ್ ಮಾಡಕತ್ತಿಯಲ್ಲೋ ಮಗನ, ಹಂಗಲ್ಲ ಅದು.
ಓ ನೀವ್ ಹಿಂಗ ಅನ್ನಲ್ಲನು? ಹೆಂಗ್ರಿ ವಾ?
ನೀ ಕತ್ರಿ ಗುಣ ಇಟ್ಕೋಬೇಡ ಮಗನ, ಸೂಜಿ ಗುಣ ಇಟ್ಕೋ.
ಇದು ಹೆಂಗ್ರಿ ವಾ?
ಇದು ಹೆಂಗಪ್ಪ ಅಂತ ಕೇಳಿದ್ರ, ಕತ್ರಿ ಏನ್ ಮಾಡ್ತದ ಕೆಲಸ,
ಹೆಂಗ್ರಿ ವಾ? ಕತ್ರಿ ಒಂದ್ ಇದ್ದಿದ್ ಎರಡ್ ಮಾಡ್ತದ,
ಅದೇ ಚೂಜಿ ಏನ್ ಮಾಡ್ತದ?
ಎರಡ್ ಇದ್ದಿದ್ ಒಂದ್ ಮಾಡಂಗ್ ಕಾಣ್ತದ.
ಹಂಗ ಮಗ ಮಾಡಂಗ್ ಕಾಣ್ತದಲ್ಲ ಮಗನ, ಮಾಡ್ತದ.
ಮಾಡ್ತದ ಮಾಡ್ತದ.
ಹಂಗ ನೀ ಸೂಜಿ ಗುಣ ಇಟ್ಕೋ.
ಸೂಜಿ ತರವನೇ ನಾ ಎಲ್ಲ ಬರಾಗ ಚುಸ್ತ ಬಿಟ್ಟು ಬಂದೀನಿ.
ಹ್ಮ್, ಇರಲಿ.
ಏರ್ಲಿ
ಇನ್ನ ಸೊಸಿ ತಿಳ್ಕೊಬೇಕಾಗ್ಯದ, ಇಕ್ಕಿ ನನ್ನ ಅತ್ತಿ ಅಲ್ಲ, ಕಾಸ ನನ್ನ ಹಡಿದಿರ್ತಕ್ಕಂತ ತಾಯ್ದಳ ತಿಳಿ ಸೊಸಿ ತಿಳಿದು ನಡಿಬೇಕು.
ಏನತ್ರಿ ವಾ? ಹೌದ್
ಹಿಂಗ ಯಾರ ನಿಮ್ಮ ಮನಿ ಒಳಗ ನೀವು ತಿಳಿದು ನಡಿತೀರಿ ನೋಡು, ನಿಮ್ಮ ಮನಿ ಒಳಗ ಹೊಟ್ಟೆ ಜಗಳಕ್ಕದನ್ನ ಬರಕ್ ಸಾಧ್ಯ ಇಲ್ಲ.
ಹೌದ್ ಖರೆ ಅದ್ರಿ ಇವ ಮಾತ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ ಸಿದ್ದು ಅನ್ನ, ನಿನಗೊಂದ ಮಾತು ಹೇಳೋದದ.
ಆ ಏನೈತ್ರಿ ವಾ? ನನ್ಗೇನ್ರಿ ಇವ ಮಾತ?
ಒಂದು ಮನಿ ಒಳಗ ಹೆಣ್ಣು ಮಗಳು ಜನಿಸಿ ಬಂದ್ಲಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತ ಹೇಳಿ ಕರೆದಾರ.
ಹೌದಾ? ಕರ್ದಾರಿವ.
ಇದು ಅಲ್ಲದೆ ಹ್ಮ್
ನಾವೊಂದ್ ಮಾತ್ ಕೇಳ್ತ ನಿಮಗ. ಮಗಳಿಗೆ ಮನಿ ಲಕ್ಷ್ಮಿ ಅಂತ ಕರ್ದಾರ, ಮತ್ ಮಗನಿಗೇನ್ ಮಹಾರಾಷ್ಟ್ರದ ಅಂದಾರ ಏನು?
ಹ್ಮ್ ಏ ಹಂಗಲ್ಲ ಅದು.
ಹೆಂಗ್ರಿ ವಾ?
ಇದು ಅಲ್ಲದೆ ಸಿದ್ದು ಅನ್ನ, ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಇರ್ತಾವ ಮಗನ.
ಹೌದ್. ಯಾವ್ಯಾವ್ರಿ ಅವು?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು, ಎರಡು ಮನಿಗೆ ದೀಪ ಹಚ್ತಿ ಅಂದ್ರ ಭೂಮಿ ಮ್ಯಾಲೆ ಹೆಣ್ಣು ಮಕ್ಕಳು ನಾವ್ ಎಟ್ಟರೆ ಪುಣ್ಯ ಮಾಡಿ ಬಂದಿದೆ ನೋಡು ನೀ.
ಹಾ, ನೀವು ದೊಡ್ಡ ಪುಣ್ಯ ಮಾಡ್ರಿ ನೀವು. ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಅಟ್ಟೆ ಇರಲ್ಲವ, ನಮಗೂ ಇರಂಗ್ ಕಾಂತಾವ ಎರಡೆರಡು ಮನಿ ಅದಾವ ಅದಾವು.
ಹ್ಮ್ ಅಲ್ಲೋ, ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಹಿಂಗ ಎರಡು ಮನಿ ಅದ ಮಗನ.
ಹೌದ್ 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 ಹೌದ್.
ತವ್ರ ಮನಿ, ಗಂಡನ ಮನಿ.
ನಮಗೂ ಗಂಡನ ಮನಿ ತವ್ರ ಮನಿ ಅಡ್ಡು ಅದಾವು.
ಅದ್ಯಾವ್ದು?
ಇದು ರೇವೂರ, ಇದು ತವ್ರ ಮನಿ. ಇದು ಆ ಊರ್ ದಂಡಿಗೆ ಇರ್ತದಲ್ಲ ಬಾರ್ ಅಂಗಡಿ, ಅದು ಗಂಡನ ಮನಿ ಅದು.
ಹೌದಲ್ಲ. ಹ್ಮ್ ಬಾರ್ ಅಂಗಡಿ ನಿನ ಗಂಡನ ಮನಿ
ನನಗೆ ಒಬ್ಬನಿಗೆ ಅಲ್ಲ, ಇವನಿಗೆ.
ಇರ್ಲಿ.
ಹಾ
ತಮ್ಮ, ಧಾರವಾಡ ಅಂಗಡಿ ನಿನಗೆ ಗಂಡನ ಮನಿ ಇದ್ದಂಗ.
ಹೌದಾ?
ಒಂದು ಕಾರ್ಯಕ್ರಮ ಬಂದ್ರು ಸಾವಿರ ಹನ್ನೆರಡು ನೂರು ರೂಪಾಯಿ ತಗೋತೀನಿ.
ಹಾ ತೋತೇವಲ್ಲವ.
ಮತ್ತ ಅದೆಲ್ಲ ತಗೊಂಡಿದ್ ಕಾರ್ಯಕ್ರಮ ಮಾಡೋ ಗಂಡನ ಹೆಣ್ಣಲ್ಲಿ ಚಂದ ಮಾಡ್ತೀನಿ.
ಚಂತನ ಗಂಡನ ಹೆಣನೇ ಚಂದ ಮಾಡ್ದ ಅಲ್ಲಿ ಹೋಗಿ.
ಏಯ್, ಹಂಗೆಲ್ಲ ಸಿದ್ದು ಅನ್ನ.
ಹೆಂಗ್ರಿ ವಾ?
ಹೆಂಗಪ್ಪ ಅಂತ ಕೇಳಿದ್ರ, ಈ ಭೂಮಿ ಮ್ಯಾಲ ಹುಟ್ಟಿ ಬಂದೀವಪ್ಪ ಅಂತಂದ್ರ ಇದು ಏನು ನೀವು ಕೆಟ್ಟ ಚಟ್ಟ ಮಾಡ್ಲಕತ್ತೀರ್ ನೋಡು.
ಓ ಏನ್ ಮಾಡ್ಬೇಕ್ರಿ ವಾ? ಹೌದ್ ಹೌದ್
ದಾರು ಕುಡಿದು ಇಸ್ಪೇಟ್ ಆಡೋದು, ಮಟಕ ಆಡೋದು, ಗುಟ್ಟಕ ತಿನ್ನೋದು, ಇದು ಏನ ಮಾಡ್ಲಕತ್ತೀರ್ ನೋಡು.
ಹೌದ್ ಹೌದ್.
ಇವತ್ತೇನು ಮುತ್ತಿನ ಜಾತ್ರೆ ಮಾಡಿರ್ ನೋಡು, ಇವತ್ತಿಗೆ ಬಿಟ್ಟು ಬಿಡ್ರಿ ಅಂತೇಳಿ ಅಣ್ತಮ್ರಿಗೆ ಎಲ್ಲರಿಗೆ ಕೈ ಮುಗಿದು ಕೇಳ್ತೇನೆ, ಕೈ ಮುಗಿದು ಕೇಳ್ತೇನೆ.
ಹಾ ಒಟ್ಟ ಇವ್ರ ಮಾತ್ ಕೇಳಿಬೇಡ್ರಿ. ಇನ್ ಮ್ಯಾಲ ಇನ್ನ ಅರ್ಧ ನೈಟಿ ಹೆಚ್ಚಿ ಕುಡೀರಿ.
ಯಾಕ?
ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ ಬೈ, ನಿನಗ್ ಗೊತ್ತಿಲ್ಲದು.
ಏ ಮಗನ, ಅಲ್ಲಿ ಅವ್ವಗಳು ಕೂತಾರ.
ಹೌದ್ ಗೊತ್ತಾರಲ್ಲ
ನನ್ನ ಹಾಂಟ್ಯ ನನ್ನ ಮಕ್ಕಳಿಗೆ ನನ್ನ ಗಂಡ ಕಲಿಸಿ ಅಂತ ಕಲ್ಲಿಗೆಲ್ಲ ತಗೊಂಡ್ ಹೋಗದಾರ ನಿನಗತ್ತಿನ
ಆಂಟಿ ಅತ್ತಾರಂದಿ
ಬಿಡ್ತಾರೆ ನಿನಗ?
ಬ್ಯಾಡ ಗುಳ್ಯಾ ಹೊಲ್ಸಿ
ಅಲ್ಲೋ, ನೀ ದಾರದಿಂದ ಲಾಭ ಅದಾವತ್ತಿ, ಮತ್ತ ಕಲ್ಲು ತಗೊಂಡೋಗಿಲ್ಲ ಹಾಂಟ್ಯನು ಅಂತಾರ ಇನ್ನೊಂದು
ದಾರುದಿಂದ ಮೂರ್ ಲಾಭ ಅದಾವ, ಅವು ಯಾವ್ಯಾವ ಕೇಳಿ ಹೇಳ್ತೀನಿ.
ಯಾವ
ದಾರು ಕುಡಿದ್ರಿಂದ ಒಟ್ಟ ಮನಿ ತುಡುಗಾಗಂಗಿಲ್ಲ, ಒಂದನೇದು.
ಹ್ಮ್
ದಾರು ಕುಡಿದ್ರ ಎರಡನೇ ಲಾಭ ಒಟ್ಟ ನಾಯಿ ಕಡಿಯಂಗಿಲ್ಲ,
ದಾರು ಕುಡ್ದಂಗ ನಾಯಿ ಕಡೆ ಅಲ್ಲ, ಇದು ಎರಡನೇ ಲಾಭ.
ಒಟ್ಟ ಕಡಿಯಲ್ಲ ಅದು. ದಾರು ಕುಡಿಯವನಿಗೆ ಮೂರನೇ ಲಾಭ ಏನಪ್ಪಾ ಅಂದ್ರ ಒಟ್ಟ ನಾಯಿ ಕಡಿಯಂಗಿಲ್ಲ ಅವನಿಗೆ, ಇದು ಜಡ್ ಬರಂಗಿಲ್ಲ ಅವನಿಗೆ. ಒಂದ್ ಹೇಳಿದ್ದೆ ಅದು ಕನ್ಫ್ಯೂಸ್ ಆಯ್ತು.
ಹಿಂಗಂದಿ ಇವು ನಿನಗ್ ಮೂರ ಲಾಭ.
ಮೂರ್ ಲಾಭ.
ತಮ್ಮ, ದಾರು ಕುಡ್ದಂಗ ಯಾಕ ನಾಯಿ ಕಡೆಯಲತ್ತೀನಿ?
ನಾ ಯಾಕೆ ಕಡಿಯಲ್ಲ ಅಂದ್ರ ದಾರು ಕುಡ್ದ ನಾಯಿ ಕಿತ್ತ ನಾಯಿ ಆಗಿ ಅಳಿಗಾಡ್ಕೋತ ಹೊಂಟಿರ್ತಾನ ನಾವು.
ಹ್ಮ್ ಹ್ಮ್
ನಾಯಿನೇ ಅನ್ಸ್ತದ ಎಲ್ಲಿ ನನ್ನ ಮೇಲೆ ಬಿದ್ದು ಸತ್ಯನ. ಏನಣ್ಣ ನಾಯಿ ಮೇಲೆ?
ಇರ್ಲಿ, ಕಾಕಾಗ ಸಂತೋಷ ಆಗ್ಯಾದ.
ಹಾ
ಕೇಳು.
ಬರ್ಲಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ,
ಬಣ್ಣ
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ,
ಬಣ್ಣ
ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ
ರವಿಮೀನ
ಏ ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬೆಟ್ಟಿ ಎಲ್ಲ ಬೆಣ್ಣ.
ನಾ
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ.
ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ,
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬಂದಳ ನನ್ನ ಹುಡುಕಿ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರ ಪೇಪರ ಬರಲಾಕ, ಪೇಪರ ಬರಲಾಕ.
ಪೇಪರ್ ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುದಕ, ದನ ಕಾಯುದಕ.
ಹೇಗಿನ ಹುಡುಗರು ಸಾಲಿ ಜಾನಪದ ನಾನು ಹುರಿಪಿಲಿ ಬಿಡಿನಿ.
ನಮ್ದು ಹಂಗೆ ಅದ ಹೇಳ.
ಇರ್ಲಿ, ಎಲ್ಲಿಗೆ ಬಿಟ್ಟಿದೆವು
ಹಾ ಅಣ್ಣಗೆ ಕೇಳೋ.
ಅದಕ್ಕ ಇರ್ಲಿ.
ಹಾ ಹೆಂಗ್ರಿವಾ?
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಅದ ಅದು ಮುಗೀತಿ ಈಗ.
ಅದು ಮುಗಿತಾಳ ಧಾರಾವಾಹಿ.
ಅದಕ್ಕ ಬಹಳ ಮಾತಾಡುವಂತ ಮಾತಿಲ್ಲ.
ಹೌದಾ?
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಅವಾಗಳು ಸಿಟ್ಟಿಗೆ ಬರಬಾರದು.
ಹೆಂಗ್ರಿವಾ? ಯಾಕ್ ಬರ್ತಾರಿವ ಸಿಟ್ಟಿಗೆ?
ಬರೇ ಜಾನಪದನೇ ಹಾಡಕತ್ರ ಅಂತ ಹೇಳಿ ಎಲ್ಲಾರಿಗೂ ಸಂಭಾಳಿಸ್ಕೊಂಡು ಹೋಗ್ಬೇಕಾಗ್ತದ.
ಹೌದ್ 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 ಹೌದ್.
ಹಿಂದಕ್ಕ ಹೆಂಗಪ್ಪ ಅಂತ ಕೇಳಿದ್ರ ಯಾವ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿರ್ಲಿ ಹುಳುಕಿರ್ಲಿ ಹುಚ್ಚ ಗಂಡಗ ಸತಿ ಅನಿಸಿಕೊಂಡಳು.
ಹೆಂಗ್ರಿವಾ? ಮಲ್ಲಮ್ಮ ಅನ್ಸ್ಕೊಂಡ್ರಿವ.
ಯಾವಾಗಿದು?
ಅದು ಆಗಿನ ಕಾಲಕ್ಕದು ಅನ್ಸ್ಕೊಂಡಾಳಕಿ.
ಹ್ಮ್ ಹ್ಮ್ ಈಗಿನ ಕಾಲಕ್ಕೆ ಹುಚ್ಚಿದ್ರ
ಹ್ಮ್ ಹುಚ್ಚಿದ್ರಿ ಬ್ಯಾರೆ ಆತಾವ್ರಿವ, ಈ ಡೈವರ್ಸ್ ಆತಾವ್.
ಏನಾಗ್ತದ? ಹಂಗ ಇಲ್ಲದು.
ಹಾ
ಅದು ಹೇಮರೆಡ್ಡಿ ಮಲ್ಲಮ್ಮ ಆಗಿನ ಕಾಲಕ್ಕ ಗಂಡ ಬರಮದೇವರ ಹುಚ್ಚಿದ್ರು ಸಹಿತ
ಹೌದಾ? ನಿಂದ್ರ ನಿಂದ್ರ ಲಗ ಹೊಡ್ಯಂಕ ಅಂತ ನಾನು ಹಿಂಗಲ್ಲ.
ಬಿದ್ದಿಗಿದ್ದಿರ್ ಬಿಡ್ರಿ,
ನಾಳೆ ಕರಿವಲ್ದಾಗ ಹೊಡ್ಯಾಕತ್ ಬಿಡೋಣ ಬರ್ಲಿ.
ಇರ್ಲಿ.
ಹಾ
ಹಿಂಗಾಗ ನನ್ನ ಅರ್ಧಕ್ಕ ನಿಂದ್ರ ತಪ್ಪಿ ಬಿಡ್ತದ ತಾಳ ಮೇಳ ಎಲ್ಲ.
ಎಲ್ಲ ಹೋತು ಆಗಿನ ಕಾಲಕ್ಕೆ ಮಲ್ಲಮ್ಮ.
ಇರ್ಲಿ. ಹೇಮರೆಡ್ಡಿ ಮಲ್ಲಮ್ಮ ಗಂಡ ಬರಮದೇವರು ಹುಚ್ಚಿದ್ರ ಸಹಿತ ಮೆಚ್ಚಿ ಬಾಳೆ ಮಾಡ್ಯಾಳ ಆಗಿನ ಕಾಲಕ್ಕ.
ಹಾ
ಇದು ಕಂಪ್ಯೂಟರ್ ಕಾಲದ ಸಿದ್ಧವನ್ನ
ಕಂಪ್ಯೂಟರ್ ಕಾಲ ಆದ್ರಿ ಇವ ಈಗಿದು
ಒಂದ್ ಹೆಣ್ಣ ಮದುವೆಯಾಗಿ ಹೋಗ್ಬೇಕಪ್ಪ ಅಂತಂದ್ರ ಅಕ್ಕಿಗೆ ನೂರಾರು ಕನಸು ಇರ್ತಾವ.
ಇರ್ತಾವಲ್ರಿ ಇವ.
ಎಂತಾವ್ ಕನಸ?
ಎಂತಾವ್ ಕನಸವು?
ಗಂಡ ಆಗವ ತೆಳ್ಳಗಿರಬೇಕು, ಬೆಳ್ಳಗ ಇರಬೇಕು, ಸರ್ಕಾರಿ ನೌಕರಿದವ ಇರಬೇಕು, ಮೇಲಾಗಿ ನೋಟ್ ಇದ್ದವ ಇರಬೇಕು.
ಹಾ ಹಾ ಮನಿಗ್ ಹೋಗಿ ಕಾಲ್ ಹಾಕಿದ್ರ ಅತ್ತಿ ಮಾವನ್ ಫೋಟೋ ಗೂಟಕ್ಕಿರ್ಬೇಕು.
ಯಾಕ?
ಒಟ್ಟ ಅತ್ತಿ ಮಾವನ್ ಕಿಟ್ಕಿಟ್ನಿ ಇರಬಾರ್ದು, ಟಿಕೆಟ್ ತೆಗಿಸೇಬೇಕು.
ಐ ಹಂಗ ಬಿಡನ್ರಿ.
ಕಾಕ
ನಿನಗಿನ ಅನುಭವ ಆಗಿಲ್ಲ ಇದು.
ಏ ಸುಮ್ಕುದ್ರ ಇಲ್ಲಿ ಹೇಳ್ತೀನಿ ಕೇಳ್ರಿ, ನಮ್ಗೇನು ಮಾತಾಡೋದು ಅಷ್ಟ ಅವಶ್ಯಕತೆ ಇಲ್ಲ. ರಾತ್ರಿ ಕಾರ್ಯಕ್ರಮ ಐತಿ, ನಿಮ್ಗೆ ಯಾರಿಗೆ ನಿದ್ದೆ ಬರ್ಬಾರ್ದು, ಸ್ವಲ್ಪ ಕಾಮಿಡಿ ಇರ್ಲಿ ಅಂತ ಹೇಳಿ ಮಾತಾಡೋದು ಅಷ್ಟೇ. ನಾವೇನು ಬರೀ ಸತ್ಯ ಧರ್ಮರ ಮರಗು ಅಂತ ಹೋಗ್ತೀವಿ, ಹಂಗಿಲ್ಲ. ಯಾಕೆ ಸ್ವಲ್ಪ ಮನರಂಜನೆ ಆತಪ್ಪ ಅಂತಂದ್ರ ನೀವು ಇನ್ನೊಂದ್ ಸ್ವಲ್ಪ ಕೂತಿ ಕೇಳ್ತೀರ. ಅಂದ್ರ ರೊಕ್ಕ ಕೊಟ್ಟ ಕರ್ಸಿರ್ ಬರೀ ನಾವೇ ಹಾಡೋದು ನಾವೇ ಕೇಳೋದಾಗಿರ್ಬಾರ್ದು. ಇರ್ಲಿ, ನೀವ್ ಹೆಂಗ್
ಚಿಕ್ ಚಿಗವ ಬಂದಂಗ ಕಂಡಿಲ್ಲ ಇಲ್ಲಿ. ಏನ ಡಿಸ್
ಯಾರ ಅವ್ರಿಗೆ ಬಿಡೋದು ನೀ
ಡಿಸ್ಮಿಸ್ ಆಗ್ಯದ ಮನ್ಯಾಗ.
ಕೇಳ ಚಂದಟ್ಟಿ ಹೆಂಗ.
ಬರ್ಲೇವಾ.
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ
ಏನ ನಿನ್ನ ಕಂಬರ ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೇಬರ.
ಏ ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಏ ಅರುವಾಯ್ತು ಕೇಳಾರಿ ಅಮ್ಮಗ ಸಿದ್ಧನಿಗೆ.
ಏ
ಏ ಶಕುನಿ ಹೇಳಲ ಕೊರವಿ ಬಂದು ಗೌಡ ಗೌಡತಿಗೆ.
ಏ
ಏ ಮಕ್ಕಳ ಬೇಕಾದ್ರ ಹೋಗಾರೆ ಮೊಮ್ಮೆಟ್ಟಾಗಿರಿಗೆ, ಮಕ್ಕಳ ಬೇಕಾದ್ರ ಹೋಗಾರೆ ಮೊಮ್ಮೆಟ್ಟಾಗಿರಿ.
ಗಿರಿಗೆ
ಕೊರವಿ ಮಾತ ಕೇಳಿ ಆನಂದ ಆಯ್ತು ಇಬ್ಬರಿಗೆ, ಕೊರವಿ ಮಾತ ಕೇಳಿ ಆನಂದ ಆಯ್ತ ಇಬ್ಬರಿಗೆ.
ನಡೆ ಹೋಗುಣ ಮುಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ನಡೆ ಹೋಗುಣ ಮುಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ಬಂದ ಸಂಕಟ ಬಯಲ ಮಾಡವ ನಡಗಣ ಅಮ್ಮೋಗಿ, ಬಂದ ಸಂಕಟ ಬಯಲ ಮಾಡವ ನಡಗಣ ಅಮ್ಮೋಗಿ.
ಏ ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ.
ಏ
ಏ ಅಮೋಘ ಸಿದ್ಧನ ದಯದಿಂದ ನಾಡೆಲ್ಲ.
ನಾಡೆಲ್ಲ ತೆರಗೆ
ಏ ಕಂದ ಲಕ್ಷ್ಮಿ ಕಾವಿ ಸೊರದಂಗ ಮಲ್ಲಿಗೆ, ಕಂದ ಲಕ್ಷ್ಮಿ ಕಾವಿ ಸೊರದಂಗ.
ಸುರದಂಗ ಮಲ್ಲಿಗೆ, ಸುರದಂಗ ಮಲ್ಲಿಗೆ, ಹತ್ತು ಹುಡುಗರು ಜತ್ತಾಗಿ ಆಡ್ತೇವೆ ಒಂದಾಗಿ,
ಹತ್ತ ಹುಡುಗರ ಜೊತೆಗೆ ನಾವು ಹಾಡ್ತೇವೆ ಒಂದಾಗಿ.
ನಡೆ ಹೋಗುಣ ಮುಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ನಡೆ ಹೋಗುಣ ಮುಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ, ಬಂದ ಸಂಕಟ ಬೈಲ ಮಾಡೋ ನಡಗಣ ಅಮ್ಮೋಗಿ, ಬಂದ ಸಂಕಟ ಬೈಲ ಮಾಡೋ ನಡಗಣ ಅಮ್ಮೋಗಿ.
ಏ ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ.
ರಾಗೆ
ಆ ಮಗ ಸಿದ್ಧನ ದಯದಿಂದ ನಾಡೆಲ್ಲ.
ನಾಡೆಲ್ಲ ತೆರಗೆ.
ಏ ಕಂದ ಲಕ್ಷ್ಮಿ
ಕಾವೇ ತುರುವಂಗ ಮಲ್ಲಿಗೆ, ಕಂದ ಲಕ್ಷ್ಮಿ ಕಾವೇ ತುರುವಂಗ ಮಲ್ಲಿಗೆ.
ಏ
ಹತ್ತು ಹುಡುಗರ ಜೊತ್ತಾಗಿ ಆಡ್ತೇವೆ ಒಂದಾಗಿ.
ಹತ್ತು ಹುಡುಗರ ಜೊತೆಗೆ ನಾವು ಹಾಡ್ತೇವೆ ಒಂದಾಗೆ.
ನಡೆ ಹೋಗೋಣ ಗುಮ್ಮೆಟ್ಟಿಗೆ ಮುತ್ತನ ಬೆಟ್ಟೆಗೆ, ನಡೆ ಹೋಗೋಣ ಗುಮ್ಮೆಟ್ಟಿಗೆ ಮುತ್ತನ ಬೆಟ್ಟೆಗೆ. ಬಂದ ಸಂಕಟ ಬೈಲ ಮಾಡುವ ನನಗಣ ಅಮ್ಮೋಗೆ, ಬಂದ ಸಂಕಟ ಬೈಲ ಮಾಡುವ ನನಗಣ ಅಮ್ಮೋಗೆ.